ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲ ನನ್ನ ವೀಕ್ಷಕರಿಗೂ ಹಾಗೂ ನನ್ನ ಸ್ನೇಹಿತರಿಗೂ ನನ್ನ ಅನಂತ ಅನಂತ ಹೃತ್ಪೂರ್ವಕ ನಮಸ್ಕಾರಗಳು. ನಾನು ಇಲ್ಲಿ antarmanaದಿಂದ ಒಂದು ನನ್ನ ಅನುಭವದ ಒಂದು ಕೆಲವು ವಿಷಯಗಳು ಹೇಳಬೇಕು ಅಂತ ನಾನು ಇಲ್ಲಿ ಇವತ್ತು ಕೂತಿದ್ದೀನಿ. ಇಂಥ ಒಂದು ಸದಾವಕಾಶವನ್ನು ಕೊಟ್ಟಂಥ antarmanaದ ನನ್ನ ಗುರುಗಳಾದ ವಿಮಲಾ ಗೋಪಾಲರವರಿಗೂ ಹಾಗೂ ಅವರ ಕುಟುಂಬದವರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನಗೆ ಈ ಪುಸ್ತಕವನ್ನು ಕೊಟ್ಟ ಕೊಡುಗೆಯಾಗಿ ಕೊಟ್ಟಂತಹ ನನ್ನ ಸ್ನೇಹಿತಳಾದಂಥ ಆಶಾ ಅವರಿಗೆ ಮತ್ತೊಂದು ನನ್ನ ಕಡೆಯಿಂದ thanks ಹೇಳ್ತೀನಿ. ನನ್ನ ಹೆಸರು ಶ್ರೀಲಕ್ಷ್ಮಿ ಅಂತ. ಐವತ್ತೆರಡು ವರ್ಷಗಳು ಸಹ ನಾನು ನನ್ನ ಜೀವನದಲ್ಲಿ ಬದುಕಿಗೋಸ್ಕರ, ಅಂದರೆ ನೆಸೆಸಿಟಿ, ನಮ್ಮ ಏನೇ ಮೂಲ ಸೌಲಭ್ಯಗಳು ಅಂತಾರಲ್ಲ ಹಾಗೆ ನನಗೆ ಮೂರು ಹೆಣ್ಮಕ್ಳು. ನನ್ನ ಕುಟುಂಬದ ಸಮಸ್ಯೆಗಳು, ನನ್ನ ಮಕ್ಕಳ ವಿದ್ಯಾಭ್ಯಾಸ, ಆ ಸಣ್ಣ ಸಣ್ಣ ಒಂದು ಮೂಲ ವ್ಯವಸ್ಥೆಗಳು ಮಾಡ್ಕೊಳ್ಳೋಕ್ಕೆ ಭಾಳ ಹೋರಾಟ ಮಾಡ್ತಾಯಿದ್ದೆ. ಇನ್ನೇನು ಮನೆ ಕಟ್ಟೋದಾಗಲಿ ಅಥವಾ ಆಸ್ತಿ ಮಾಡೋ ಥರ ಆ ವಿಚಾರ ಏನಿಲ್ಲ. ಸಣ್ಣ ಸಣ್ಣ ಸ್ವಲ್ಪ ವಿದ್ಯಾಭ್ಯಾಸ, ಸ್ವಲ್ಪ ಅವರಿಗೆ ಜ್ಞಾನ, ಸ್ವಲ್ಪ ಅವಶ್ಯಕತೆಗಳು ಕೊಡೋಕ್ಕೆ ಪೂರೈಸೋಕ್ಕೆ ಭಾಳ ಹೋರಾಟ ಮಾಡ್ತಾಯಿದ್ದೆ. ಎಷ್ಟೇ ಯಾರೇ ಏನೇ ಹೇಳಿದ್ರು ಅಲ್ಲಿ ಹೋಗಿ ನಾನು ಆ ಒಂದು ಗೆಲ್ಲೋದಕ್ಕೋಸ್ಕರ ನಾನು ನನ್ನ ಅನುಕೂಲಕ್ಕೋಸ್ಕರ ನಾನು ಮಾಡ್ತಾಯಿದ್ದೆ. ಅಂದರೆ ಗುರುಗಳನ್ನ ನೋಡಬೇಕಾ, ದೇವಸ್ ದೇವಾಲಯಗಳಿಗೆ ಹೋಗ್ಬೇಕಾ, ಪೂಜೆ ಮಾಡಬೇಕಾ ಅಂತ ಎಷ್ಟೇ ದೂರ ಹೇಳಿದ್ರು, ಮೈಸೂರು ಹೇಳಿದ್ರು ಸರಿಯೇ, ತಮಿಳ್ನಾಡು ಹೇಳಿದ್ರು ಸರಿ, ಎಲ್ಲಿಗಾದರೂ ಸರಿ, ಇಲ್ಲಿ ಇಂಥ ಕಡೆ ಹೋಗ್ರಿ, ನಿಮ್ಗೆ ಒಳ್ಳೇದಾಗುತ್ತೆ, ನಿಮ್ಮ ಮಕ್ಳಿಗೆ ಚೆನ್ನಾಗಾಗುತ್ತೆ, ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ, ಮತ್ತು ಮದುವೆಗಳಿಗೆ ಅನುಕೂಲ ಆಗುತ್ತೆ ಅಂತ ನನಗೆ ಒಂದು ಸಲಹೆ ಕೊಡ್ತಾಯಿದ್ರು. ಅವರು ನಾನು ಯಾವುದೂ ತಿರಸ್ಕಾರ ಮಾಡ್ತಿರಲಿಲ್ಲ. ಯಾರ ಮುಖಾಂತರ ಏನು ಸಿಗುತ್ತೆ ಅಂತೇಳಿ ಎಲ್ಲ ಅವ್ರು ಹೇಳಿದ ಕಡೆ ಎಲ್ಲ ಹೋಗಿ ನನ್ನ ಮಕ್ಕಳಿಗೆ ನನ್ನ ತಕ್ಕ ಮಟ್ಟಿಗೆ ಅವ್ರ ವ್ಯವಸ್ಥೆ ಮಾಡಿಕೊಟ್ಟೆ. ಆದರೆ ನನಗೆ ಜೀವನದಲ್ಲಿ ನನಗೆ ನಾನು ಇಷ್ಟೆಲ್ಲ ಮಾಡಿದ್ದೀನಲ್ಲ, ಮದುವೆಗಳ ತನಕ ಮಾಡಿದ್ದೀನಿ, ಮೊಮ್ಮಕ್ಕಳ ತನಕ ನನ್ನ ಕುಟುಂಬನ ಸಾಗಿಸ್ಕೊಂಬಂದಿದ್ದೀನಿ, ಐವತ್ತೆರಡು ವರ್ಷದ ಅನುಭವ ಚೆನ್ನಾಗಿದೆ, ತೃಪ್ತಿಕರವಾಗಿದೆ ಅನ್ನೋ ಒಂದು ಮನಸ್ಸು ಆಗ್ತಾ ಇರಲಿಲ್ಲ ನನಗೆ, ತೃಪ್ತಿನೇ ಇರಲಿಲ್ಲ. ಕುಟುಂಬದಲ್ಲಿ ಭಾಳ ಸಮಸ್ಯೆಗಳು, ಮಕ್ಕಳ ಕುಟುಂಬದಲ್ಲೂ ಸಮಸ್ಯೆಗಳು, ಜೊತೆಗೆ ನನ್ನದೇ ಸಮಸ್ಯೆಗಳು ಹಾಗೇ ಇರ್ತಿತ್ತು, ಹೇಗಿದೆಯೋ ಹಾಗೇ ಇರ್ತಾಯಿತ್ತು, ಕೊನೆ ಅನ್ನೋದೇ ಇರ್ತಿರ್ಲಿಲ್ಲ. ಆದರೆ ನನಗೆ ಕೊನೆ ಒಂದಿದೆ, ಅದು ಎಲ್ಲಿದೆ, ಎಲ್ಲಿ ಹುಡುಕೋದು, ಗುರುವಿನ ಮುಖೇನ ಹೋದರೆ ಮಾತ್ರ ಇದು ಕೊನೆ ಆಗುತ್ತೆ ಈ ಸಮಸ್ಯೆ ಅನ್ನೋದು ಗೊತ್ತಿತ್ತು. ಆದರೆ ಒಳ್ಳೆಯ ಗುರುವಿನ ಅನ್ವೇಷಣೆ ಮಾಡ್ತಾಯಿದ್ದೆ, ಸಿಗಬೇಕಲ್ವ, ಸಮಯ ಬರಬೇಕು ಅಂತಾರಲ್ಲ, ಆ ರೀತಿ ನನಗೆ ವೈಕುಂಠ ಏಕಾದಶಿ ಅದೊಂದು ಸುದಿನ, ಒಂದು ತುಂಬ ಒಳ್ಳೆಯ ದಿನ, ವಿಶೇಷ ದಿನ, ನನ್ನ ಜೀವನದ ಬದಲಾವಣೆ, ಟರ್ನಿಂಗ್ ಪಾಯಿಂಟ್ ಅಂತಾರಲ್ಲ, ಆ ರೀತಿ ನನ್ನ ಬದುಕಿಗೆ ಒಂದು ಬದಲಾವಣೆಯನ್ನು, ತಿರುವನ್ನು ಕೊಟ್ಟಳು ಈ ತಾಯಿ ಆಶೀರ್ವಾದ ಮತ್ತು ಗುರುವಿನ ಆಶೀರ್ವಾದ. ನನಗೆ ಐವತ್ತ್ಮೂರು ವರ್ಷದಲ್ಲಿ ಹೋರಾಟದಲ್ಲಿ ಏನಾಗಿತ್ತು, ನನಗೆ ಥೈರಾಯ್ಡ್ ಕಾಯಿಲೆ ಬಂದುಬಿಡ್ತು. ಥೈರಾಯ್ಡ್ ಕಾಯಿಲೆ ಬಂದು ಅದಕ್ಕೆ ಮೆಡಿಸಿನ್ ತಗೊಂಡು ಆ ರೂಟಲ್ಲಿ ಮತ್ತು ಕೆಲವು ಕೋರ್ಟು ಸಮಸ್ಯೆಗಳೆಲ್ಲ ಬಂದು ಒದಗಿಬಿಡ್ತು ನನಗೆ. ಕುಟುಂಬದಲ್ಲಿ ನಾನಾ ಥರ ತೊಂದರೆಗಳು ಮತ್ತು ಕಾಯಿಲೆ ಬಳಲ್ತಾ ಇದ್ದೆ, ಥೈರಾಯ್ಡ್ ಕಾಯಿಲೆ. ಅದರಲ್ಲಿ ನಾನು ಸಿಕ್ಕಾಕೊಂಡು ಹೊರಬರೋಕ್ಕೆ ಕಷ್ಟ ಆಗ್ತಾಯಿತ್ತು ನನಗೆ. ಮತ್ತು ಈ ಒಂದು ಹೋರಾಟದ ದಿನಗಳಲ್ಲಿ ಮತ್ತೊಂದು ಸಮಸ್ಯೆ ಏನಪ್ಪ ಅಂದರೆ, ನನಗೆ ಮಕ್ಕಳಿಗೆ ಪಾಠ ಹೇಳ್ಕೊಡೋಕ್ಕೆ ಆಗ್ತಿರ್ಲಿಲ್ಲ. ಮತ್ತು ನಾನೇ ಏನಾದರೂ ಒಂದು ಬೇಜಾರಿಗೆ ಒಂದು ಪುಸ್ತಕ ಓದೋಣ ಅಂತಂದ್ರೂ ನನಗೆ ಅದು ಅಕ್ಷರ ನೋಡಿದ್ರೆ ತಲೆನೋವು ಬರ್ತಾಯಿತ್ತು. ಅಯ್ಯೋ ಇನ್ನೇನು ಓದಿ ಏನಾಗಬೇಕು ಅನ್ನೋ ಒಂದು ಆಲಸ್ಯ ಕೂಡ ನನಗಿತ್ತು. ಯಾಕಂದ್ರೆ ಥೈರಾಯ್ಡ್ ಕಾಯಿಲೆ ಇರ್ಬೋದು ಅಥವಾ ನನ್ನ ಜೀವನದ ಜಿಗುಪ್ಸೆನೇ ಆಗಿಬಿಟ್ಟಿತ್ತು ನನಗೆ. ಅಂದರೆ ನನಗೆ ಒಂದು ಪ್ರೋತ್ಸಾಹ, ಉತ್ಸಾಹ, ಚೈತನ್ಯ ಏನೂ ಇಲ್ಲ ನನ್ನಲ್ಲಿ, ಶಕ್ತಿ ಎಲ್ಲ ಕುಂದಿತ್ತು. ಆ ಕ ನನ್ನ ಶಕ್ತಿ ಮೀರಿ ಎಲ್ಲ ಕೆಲಸ ಮಾಡಿಬಿಟ್ಟಿದ್ದೆ ನಾನು. ಹಂಗಾಗಿ ನನಗೆ ತಟಸ್ಥ ಆಗಿತ್ತು, ಭಾಳ ಬೇಸರಿಕೆ ಇತ್ತು. ಏನಪ್ಪ ಈ ದೇವಿ ಆಶೀರ್ವಾದ ನನಗೆ ಈ ಪುಸ್ತಕ ನನ್ನ ಕೈಗೆ ಬಂದಿದ್ದ ತಕ್ಷಣವೇ ಒಂದು ಚೈತನ್ಯ, ಒಂದು ಶಕ್ತಿ ನನಗೆ ಕೈ ಹಿಡಿತು. ನಾನು ತಕ್ಷಣವೇ ಗುರುಗಳನ್ನ ನೋಡ್ಬೇಕು, ಇವರು ಸಾಧಕರು ಅಂತ ಹೇಳಿದ ತಕ್ಷಣ ಇವರು ಒಂದು ಹೆಣ್ಣು ಮಹಿಳೆ ನಮ್ಮಂತೆ ಹೋ ಒಂದು ಹೋರಾಟಗಾತಿ, ಅಂದರೆ ಒಂದು ಆಧ್ಯಾತ್ಮದಲ್ಲಿರ್ಬೋದು, ಜೀವನದಲ್ಲಿರ್ಬೋದು, ನಮ್ಮ ಜೀವನದ ಹೋರಾಟಕ್ಕೆ ಸಾಧನೆಗೆ ಯಶಸ್ಸು ಸಿಗದಿರ ಇರುವಾಗ ಈ ಆಧ್ಯಾತ್ಮಿಕ ಶಕ್ತಿನಲ್ಲಿ ಸಾಧನೆ ಮಾಡಿರೋರಂಥ ಗುರುಗಳನ್ನ ನಾವು ಕೈ ಜೋಡಿಸಿದಾಗ ನಮ್ಮ ಜೀವನಕ್ಕೆ ಯಶಸ್ಸು ಸಿಗುತ್ತೆ ಅಂತ ನನ್ನ ಮನಸ್ಸು ಈ ತಾಯಿ ಜ್ಞಾನ ಕೊಟ್ಟಳು. ನಾನು ತಕ್ಷಣ ಹೋಗಿ ಗುರುಗಳನ್ನ ಕಂಡೆ. ನನಗೆ ನಾನು ಕೌನ್ಸ್ಲಿಂಗ್ ಮಾಡಿಕೊಂಡೆ ಒಂದು ದಿನ. ಮತ್ತು ಅದರಲ್ಲಿ ನನಗೆ ಭಾಳ ಒಂದು ದಾರಿ ಸಿಕ್ತು. ದಾರಿ ಸಿಕ್ಕಿದ ತಕ್ಷಣ ನಾನೇನು ಮಾಡಿದೆ, ಸ್ವಲ್ಪ ಹಣಕಾಸಿನ ವ್ಯವಸ್ಥೆನೂ ಆಯಿತು. ನೆಕ್ಸ್ಟ್ ನನ್ನ ಮಗಳಿಗೂ ಸಹ ಕೌನ್ಸ್ಲಿಂಗ್ ಮಾಡಿಸ್ಕೊಟ್ಟೆ. ಅವಳಿಗೂ ಕೆಲಸದ ಉದ್ಯೋಗದ ಬಗ್ಗೆ ಅವಳಿಗೆ ಸ್ವಲ್ಪ ತೊಂದರೆ ಇತ್ತು. ಕೆಲಸದ ಮೇಲೆ ಭಾಳಷ್ಟು ಕಿರುಕುಳ ಇತ್ತು ಅವಳಿಗೆ. ಆ ಕಿರುಕುಳ ಇರೋದ ಕೆಲಸದ ಜಾಗದಿಂದ ಬ ಬಿಡುಗಡೆ ಆಗಿ ಕೌನ್ಸ್ಲಿಂಗ್ ಕೌನ್ಸ್ಲಿಂಗ್ ಮಾಡಿದ್ಮೇಲೆ ಅವಳಿಗೆ ಎಷ್ಟು ಅನುಕೂಲ ಆಯಿತು ಅಂದರೆ, ಒಂದು ಒಳ್ಳೆಯ ಜಾಗದಲ್ಲಿ ಇವಾಗ ಅವಳ ಕೆಲಸ ಸಿಕ್ಕಿದೆ. ಆ ಮುಂಚೆ ಕೆಲಸ ಮಾಡ್ತಿದ್ದ ಜಾಗದಲ್ಲಿ ಅವಳಿಗೆ ತುಂಬ ಕಿರುಕುಳ, ನೆಮ್ಮದಿ ಇರ್ತಿರ್ಲಿಲ್ಲ. ಪ್ರತಿದಿನ ಬಂದು ಸಂಜೆ ಬಂದು ಅಳೋಳು, ಕೆಲಸಕ್ಕೆ ಹೋಗಲೇಬೇಕು, ಆದರೆ ಅಲ್ಲಿ ಕಿರುಕುಳ ಎರಡೂ ಸಹಿಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಆ ಥರ ಇತ್ತು. ಕೌನ್ಸ್ಲಿಂಗ್ ಮಾಡಿದ್ಮೇಲೆ ಅವಳು ಬೇರೆ ಕೆಲಸಕ್ಕೆ ಶಿಫ್ಟ್ ಆದಳು. ಅದೇ ಕೆಲಸದಲ್ಲಿ ಅವಳು ಅಭಿವೃದ್ಧಿನಲ್ಲಿದ್ದಾಳೆ. ನನಗೆ ಬುಕ್ ನೋಡಿದ್ರೆ ನನಗೆ ಅಕ್ಷರನೇ ಕಾಣಿಸ್ತಾ ಇರಲಿಲ್ಲ ನನಗೆ. ಆದರೆ ನೀವು ನಂಬ್ತೀರಲ್ವಾ, ಖಂಡಿತ ನಂಬಲೇಬೇಕು. ನಾನಿವಾಗ ಕವನಗಳು ಬರಿತಾ ಇದ್ದೀನಿ. ಇದು ಹೆಮ್ಮೆಯಿಂದ ಹೇಳ್ಕೊಳೋ ಅಂಥ ವಿಚಾರ. ಹೇಗೆ ಸಾಧ್ಯ ಅಂದರೆ, ಈ ಜ್ಞಾನದೇವತೆ ಇವಳು ಸರಸ್ವತಿ, ಮಹಾ ಸರಸ್ವತಿ, ಗುರುವಿನ ಒಂದು ಸಾಧನೆಯಿಂದ ನನಗೆ ಜ್ಞಾನಾರ್ಜನೆ ಹೆಚ್ಚಾಯಿತು. ನಾನಿವಾಗ ಸಲೀಸಾಗಿ ಒಂದು ವಾರದಲ್ಲಿ ಒಂದು ಹತ್ತು ಇಪ್ಪತ್ತು ನಾನು ಕವನಗಳು ಬರಿತಾ ಇದ್ದೀನಿ. ನನಗೆ ಖುಷಿ ಆಗುತ್ತೆ. ನನಗೆ ಭಾಳ ನನಗೆ ನನಗೆ ಸಂತೋಷ ಕಳ್ಕೊಂಡಿದ್ದೆ ನಾನು. ಈ ಕವನಗಳು ಬರಿತಾ ಬರಿತಾ ನನಗೆ ನನಗೆ ನಾನೇ ಸಂತೋಷ ನನಗೆ ದೇವಿ ಕೊಡ್ತಾ ಇದ್ದಾಳೆ ಗುರುವಿನ ಆಶೀರ್ವಾದದಲ್ಲಿ. ಒಂದು ಈಗ ನಾನು ತ ಮೊನ್ನೆ ನಾನು ಮೆಡಿಕಲ್ ಟೆಸ್ಟ್ ಮಾಡಿಸಿದೆ. ಮಾಡಿಸಿದಾಗ ರಿಪೋರ್ಟಲ್ಲಿ ಥೈರಾಯ್ಡ್ ಇರಲಿಲ್ಲ. ಬೇಕಾದರೆ ನಾನು ಆ ರಿಪೋರ್ಟ್ನ ತೋರಿಸ್ಬಲ್ಲೆ, ಗುರುಗಳಿಗೂ ಸಹ ತರ್ಸ್ ತೋರಿಸ್ಕೊಟ್ಟಿದ್ದೀನಿ. ಗುರುಗಳು ಹೇಳಿದರು, ನೀವು ಈ ಸಲ ಟೆಸ್ಟ್ ಮಾಡಿಸಿ, ಖಂಡಿತ ನೀವು lalitha sahasranama ಹೇಳ್ತಾ ಇರೋದ್ರಿಂದ, ಗುರುವಿನ ಒಂದು ಮಾರ್ಗದರ್ಶನದಲ್ಲಿ ಇರೋದ್ರಿಂದ, ದೇವಿಯ ಆಶೀರ್ವಾದ ನಿಮಗೆ ಸಂಪೂರ್ಣ ಇರೋದ್ರಿಂದ ನಿಮಗೆ ಖಂಡಿತ ಥೈರಾಯ್ಡ್ ಇರಲ್ಲ ಅಂದರು. ಅದೇ ಥರ ನನಗೆ ಅವರ ಆಶೀರ್ವಾದದಲ್ಲಿ ನಂಗೆ ಥೈರಾಯ್ಡು ಅಂದ ಆಚೆ ಬಂದಿದ್ದೀನಿ, ರಿಪೋರ್ಟಲ್ಲಿ ನಿಲ್ಲಿತ್ತು. ಮತ್ತು ನಾನು ಈ ಪುಸ್ತಕ ನನಗೆ ಭಾಳ ಜ್ಞಾನಾರ್ಜನೆ ಕೊಟ್ಟು ನಾನು ಕವನ ಬರೆಯೋಕ್ಕೆ ಶುರು ಆದಮೇಲೆ ನನಗೆ ಭಾಳ ಖುಷಿ ಆಯಿತು. ಈ ರೀತಿ ಎಷ್ಟು ಜನ ಶಕ್ತಿಗಳು ಕಳ್ಕೊಂಡು ಜೀವನದಲ್ಲಿ ಕುಂದಿ ಅವರಿಗೆ ಜ್ಞಾನನೇ ಇಲ್ಲ, ದಾರಿನೇ ಇಲ್ಲ ಅಂದಾಗ ಅವರಿಗೆ ಯಾಕೆ ಕೊಡಬಾರ್ದು, ನಂತರನೇ ಅವರಿಗೂ ಶಕ್ತಿ ಬರಲಿ, ದಾರಿ ಸಿಕ್ಕಲಿ ಅಂತೇಳ್ಬಿಟ್ಟು ಗುರುವಿನ ಒಂದು ಮಾರ್ಗ ಸಿಕ್ಕಲಿ ಅವರಿಗೆ ಅಂಥೇಳಿ ನಾನು ಒಂದು ಪುಸ್ತಕ ತೆಗೆದುಕೊಂಡ ಮೇಲೆ ನಾನು ನೂರು ಪುಸ್ತಕಗಳನ್ನ ನಾನು ಪರ್ಚೇಸ್ ಮಾಡಿಕೊಂಡೆ. ನಾನು ನಾನು ಅದು ನೂರು ಪುಸ್ತಕಗಳು ತಗೊಳ್ಳೋ ಅಷ್ಟು ಶಕ್ತಿ ಆ ಗುರುವಿನ ಆಶೀರ್ವಾದದಿಂದ ದೇವಿ ನನಗೆ ಕೊಟ್ಟಿದ್ದಾಳೆ. ನೂರು ಪುಸ್ತಕಗಳನ್ನ ನಾನು ಹಂಚಿದ್ದೀನಿ, ನಾನಾ ದೇವಾಲಯದಲ್ಲಿ ಕೊಟ್ಟಿದ್ದೀನಿ, ಕುಟುಂಬಗಳಿಗೂ ಸದಸ್ಯ ಸದಸ್ಯರು ಕೊಟ್ಟಿದ್ದೀನಿ. ಈಗ ಎಷ್ಟೊಂದು ಕುಟುಂಬದಲ್ಲಿ ಈ ತಾಯಿ ಈ ಗುರುವಿನ ಒಂದು ಬೆಳಕು ಹಂಚಿದೆ, ಹಂಚಿಕೆ ಆಗಿದೆ. ಆ ಸಂತೋಷ ನನಗಿದೆ. ಒಂದು ದೀಪದ ಬೆಳಕಿಂದ ನೂರು ದೀಪಗಳನ್ನ ಹಚ್ಬೋದು ಅಂತ ನಾನು ಕೇಳಿದ್ದೀನಿ ಪುಸ್ತಕಗಳಲ್ಲಿ, ಟಿ ವಿನಲ್ಲಿ. ನಾನು ಒಂದು ಪುಸ್ತಕದ ನೂರು ಪುಸ್ತಕ ಹಂಚಿರೋದ್ರಿಂದ ನನಗನ್ನಿಸ್ತಾ ಇದೆ ಎಲ್ಲರ ಒಂದು ನೂರು ಮನೆಗಳಲ್ಲಿ ಜ್ಞಾನ ಜ್ಯೋತಿ ಬೆಳಗ್ತಾ ಇದೆ, ಆ ಪುಣ್ಯ ನನಗೆ ಲಭ್ಯ ಆಗಿದೆ ಅಂತ ನಾನು ತೃಪ್ತಿ ಪಡ್ತಾ ಇದ್ದೀನಿ. ಅದೊಂದು ಭಾಳ ನನಗೆ ಹೆಮ್ಮೆ ಥರ ವಿಷಯ. ಮತ್ತೊಂದು ವಿಷಯ, ಆ lalitha sahasranama ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತಂದರೆ ಅದೆಷ್ಟು ಶುಭ್ರ, ಎಷ್ಟು ಭದ್ರತೆ, ಅದು ಎಷ್ಟು ಅದರಲ್ಲಿ ಶಕ್ತಿ ಇದೆ ಅಂತಂದರೆ ಆ ದೇವಿ ಸಂಕಲ್ಪ ಭಾಳ ದೃಢವಾಗಿದೆ. ಗುರುವಿನ ಒಂದು ಅವರ ಸಾಧನೆ ಗಟ್ಟಿಯಾದ ಭದ್ರ, ಆ ಸ್ವರ ಬದ್ಧತೆ ಎಲ್ಲ ನನಗೆ ಭಾಳ ಇಷ್ಟ, ಭಾಳ ಪ್ರೀತಿ ಆಗುತ್ತೆ. ನಾನು ಯಾವುದೋ ಒಂದು ಒಂದು ಲೋಕದಲ್ಲಿ ಇದ್ದೀನಿ ಅನಿಸ್ತದೆ. ಒಂದು ಒಂದು ಮುಕ್ಕಾಲು ಅವರ್ ಅಂದರೆ ನಲವತ್ತೈದು ನಿಮಿಷ ನಾವು ಗುರುವಿನ ಮನೇಲಿ ಕೂತ್ಕೊಳ್ತೀವಿ, ಎಲ್ಲನೂ ಮರೆತು ಅಲ್ಲಿ ಕೂತ್ಕೊಳ್ಳೋದ್ರಿಂದ ನನ್ನ ಮನಸ್ಸಿಗೆ ಭಾಳ ತೃಪ್ತಿ ಮತ್ತು ಶಕ್ತಿ ಬರುತ್ತೆ, ಜ್ಞಾನಾರ್ಜನೆ ಆಗ್ತಾಯಿದೆ. ಪ್ರತಿ ವಾರ ಜ್ಞಾನಾರ್ಜನೆ ಆಗ್ತಾ ಆಗ್ತಾ ನನಗೆ ಹೆಚ್ಚು ಬರವಣಿಗೆಗೆ ನನಗೆ ದಾರಿ ಆಗ್ತಾಯಿದೆ. ಇವರು lalitha sahasranama ಯಾವ ರೀತಿ ಹೇಳ್ಕೊಡ್ತಾರೆ ಅಂತಂದರೆ ಮುಕ್ಕಾಲು ಅವರಲ್ಲಿ ಅವರು ಪ್ರತಿ ವಾಕ್ಯಗಳು ಹೇಳ್ಕೊಡ್ತಾರೆ, ಸ್ವರ ಬ ಸ್ವರಗಳನ್ನು ಸೇರಿಸ್ತಾರೆ ಆ ವಾಕ್ಯಗಳಿಗೆ. ಮತ್ತು ಪ್ರತಿ ಪದಗಳು ಹೇಗೆ ಶಾಲೆಯಲ್ಲಿ ಮಳೆಗಾಲ ಅಂದರೆ ಮಳೆ ಪ್ಲಸ್ ಕಾಲ ಅಂತ ಯಾವ ಥರ ಸಂಧಿ ಬಿಡಿಸಿ ಹೇಳ್ತಾರೆ, ಆ ರೀತಿ ಇವರು ಪದಗಳನ್ನ ಬಿಡಿಸಿ ಅದಕ್ಕೆ ಅರ್ಥ ನಾಲ್ಕೈದು ಅರ್ಥವನ್ನು ಕೊಡ್ತಾರೆ. ಡಿಕ್ಷನರಿಗಳಲ್ಲಿ ಒಂದು ಒಂದು ಪದಕ್ಕೆ ಅರ್ಥ ಹುಡುಕಿದಾಗ ನಾಲ್ಕೈದು ಅರ್ಥ ಕೊಟ್ಟಿರ್ತಾರೆ. ಆ ಥರ ಇವರು ಒಂದು ಪದಕ್ಕೆ ನಾಲ್ಕೈದು ಅರ್ಥ ಕೊಡ್ತಾಯಿದ್ರೆ ಅರ್ಥ ಆಗದವರಿಗೂ ಅದು ಅರ್ಥ ಆಗಿಬಿಡುತ್ತೆ. ಹಂಗಾಗಿ ನನಗನ್ಸ್ ನನಗೆ ತಿಳ್ಕೊಂಡಿರೋದು ನನ್ನ ಅನುಭವದ ಪ್ರಕಾರ ಈ ಪದಗಳಿಗೆ ಅರ್ಥ ಕೊಡ್ತಾ ಇರೋದ್ರಿಂದ ನಮ್ಮ ಜೀವನಕ್ಕೆ ಅರ್ಥ ಸಿಗುತ್ತೆ. ಇದೇ ಕಾರಣ ನನ್ನ ಅರ್ಥ ನನ್ನ ಜೀವನಕ್ಕೆ ಅರ್ಥ ಬಂದಿರೋದು, ಶಕ್ತಿ ಬರೋಕ್ಕೆ ಕಾರಣ ಇವ್ರು ಹೇಳ್ಕೊಡ್ತಾ ಇರೋ ಪದ ಬಿಡಿಸಿ ಅರ್ಥ ಕೊಡೋದು ನನ್ನ ಜೀವನಕ್ಕೆ ಅರ್ಥ ಇಲ್ದಂಗೆ ಆಗಿದೆ, ತೃಪ್ತಿ ಇಲ್ದಂಗೆ ಆಗಿರೋದಕ್ಕೆ ತೃಪ್ತಿ ಸಿಗ್ತಾಯಿದೆ, ಸಂತೋಷ ಸಿಗ್ತಾಯಿದೆ, ಅರ್ಥ ಸಿಗ್ತಾಯಿದೆ. ಎಲ್ಲಿಂದ ಬಂತು ಈ ಕ್ಷಣದಲ್ಲಿ ಅರ್ಥ ಅಂತ ಅಂದಾಗ ಇವ್ರು ಬಿಡಿಸ್ಕೊಡ್ತಾ ಇರೋ ಒಂದು ಅರ್ಥ ಪದಗಳು ನನ್ನಲ್ಲಿ ಸೇರಿಕೊಂಡು ನನ್ನ ಜೀವನಕ್ಕೆ ಅರ್ಥ ಕಲ್ಪಿಸ್ಕೊಡ್ತಾವೆ ಅಂತ ನನಗೆ ಅರ್ಥ ಆಗಿದೆ. ಈ ಅರ್ಥ ನಮ್ಮ ಜೀವನಕ್ಕೆ ಬೇಕೇ ಬೇಕು. ಮು ಅಷ್ಟೇ ಅಲ್ಲ, ನಮಗಷ್ಟೇ ಸೀಮಿತ ಅಲ್ಲ ಇದು, ನನ್ನ ಮಕ್ಕಳಿಗೂ ಕಲ್ಪಿಸ್ಕೊಟ್ಟಿದ್ದೀನಿ. ಆದರೆ ಈ ಜನರೇಷನ್ ಏನಿದೆ ಟೆಕ್ನಾಲಜಿ ಕಾಲದಲ್ಲಿ ಇನ್ನೂ ಭಾಳ ಮುಖ್ಯವಾಗಿದೆ. ಅವರಿಗೆ ಸಂಸ್ಕಾರ ನಾವು ತಿಳಿಸ್ಕೊಡ್ಬೇಕು, ಸಂಸ್ಕಾರ ನಶಿಸೋಗ್ತಾ ಇದೆ. ಹಾಗಾಗಿ ನಮ್ಮ ಮುಂದಿನ ಪೀಳಿಗೆ ಈ ಜನ್ರೇಷನ್ ಟೆಕ್ನಾಲಜಿನಲ್ಲಿ ಏನು ನಮ್ಮ ಮೊಮ್ಮಕ್ಕಳ ಕಾಲಕ್ಕೆ ಈ ಗುರುವಿನ ಅನ್ವೇಷಣೆ ಈ ಗು ಭಾಳ ಮುಖ್ಯ, ಇವರ ಮಾರ್ಗದರ್ಶನ ಭಾಳ ಮುಖ್ಯ ಇದೆ. ಯಾಕಂದರೆ ಪದಗಳಿಗೆ ಅರ್ಥ, ಸಂಸ್ಕಾರ ಇದೆಲ್ಲ ಈ ಮಕ್ಕಳಿಗೆ ನಾವು ಕೊಡ್ ಕೊಟ್ಕೊಡ್ಬೇಕು ಕೊಡಬೇಕು. ಆವಾಗ ಅವ್ರ ಜೀವನದಲ್ಲಿ ಅರ್ಥ ಸಿಗುತ್ತೆ. ಜ್ಞಾನದ ಬೆಳಕು, ಜ್ಞಾನಾರ್ಜನೆ ಸಿಕ್ಕಿದೆ. ಇದು ಅಂದರೆ antarmana ದ ಈ ಒಂದು ಪಾಠ ಹೇಗಪ್ಪ ಅಂದರೆ ಅರ್ ಪದಗಳ ಅರ್ಥ ಬಿಡಿಸಿ ವಾಕ್ಯಗಳನ್ನು ಸ್ವರಕ್ಕೆ ಸಿಕ್ಕಿಸಿ ಸೇರಿಸಿ ಸ್ವರಬದ್ಧವಾಗಿ ಅರ್ಥಬದ್ಧವಾಗಿ ಅವರು ಹೇಳೋ ರೀತಿ ಕ್ರಮ ಆ ಶೈಲಿ ಇದೆಯಲ್ಲ, ಅದೊಂದು ವಿಭಿನ್ನ. ನಾನು ಎಷ್ಟು ಐವತ್ತೆರಡು ವರ್ಷಗಳಲ್ಲಿ ನಾನು ಎಲ್ಲ ಕಡೆ ಹೋಗಿ ಬಂದಿದ್ದೀನಿ. ಆ ರೀತಿ ಪದಗಳಿಗೆ ಅರ್ಥ ಬಿಡಿಸಿ, ಆ ಸ್ವರಗಳಿಗೆ ಆ ಸ್ವ ಆ ವಾಕ್ಯಗಳಿಗೆ ಸ್ವರಗಳನ್ನು ಸೇರಿಸಿ ಲಯಬದ್ಧವಾಗಿ ಶ್ರುತಿಬದ್ಧವಾಗಿ ಅವರು ಶ್ರದ್ಧೆಯಿಂದ ಭಕ್ತಿಯಿಂದ ಭದ್ರವಾಗಿ ನಮಗೆ ಭದ್ರ ಬುನಾದಿ ಸ್ಥಿರ ಅಂತಾರಲ್ಲ, ಆ ರೀತಿ ನಮಗೆ ಮಾಡಿಕೊಡೋದ್ರಿಂದ ನಮ್ಮ ಜೀವನಗಳಲ್ಲಿ ಸಮಸ್ಯೆಗಳು ಹೊರಗೋಗಿ ಬಿಡಿಸ್ತಾರಲ್ಲ, ಅದರಿಂದ ಸಮಸ್ಯೆ ಬಿಡುಗಡೆ ಆಗುತ್ತೆ. ಅವರ ಸ್ವರ ಸೇರಿಸಿದಾಗ ನಮಗೊಂದು ಸಂತೋಷ, ನಮ್ಮ ಜೀವನದಲ್ಲಿ ಹೊಸ ಲಹರಿ ಚೈತನ್ಯ ಆ ಸ್ವರದ ಮುಖಾಂತರ ಸಿಗುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳೆಲ್ಲ, ನಮ್ಮ ದೇಹದಲ್ಲಿ ಆರೋಗ್ಯ, ಅನಾರೋಗ್ಯ, ಈ ಥರ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳು ನಮ್ಮ ಕುಟುಂಬ ಒಟ್ಟಲ್ಲಿ ಕುಟುಂಬದಿಂದನೇ ಸಮಸ್ಯೆಗಳು ಹೊರಗೋಗಿ ಆ ಆ ಕುಟುಂಬ ಒಂದು ಜ್ಞಾನ ದೀವಿಗೆಯ ಮಂಟಪ ಆಗುತ್ತೆ. ಪ್ರತಿ ವ್ಯಕ್ತಿ ಒಂದು ಕಲ್ ಪ್ರತಿಯೊಬ್ಬ ವ್ಯಕ್ತಿಯ ಕಲ್ಯಾಣವೇ ಕುಟುಂಬ ಕಲ್ಯಾಣ ಅಂತ ಪ್ರತಿಯೊಬ್ಬರ ಮನೆಗೂ ಈ ಪುಸ್ತಕ ರೂಪದಲ್ಲಿ ತಾಯಿ ಹೋಗ್ತಾ ಇದ್ದಾಳೆ, ಅವರಲ್ಲಿರೋ ಸಮಸ್ಯೆಗಳನ್ನ ಬಿಡಿಸ್ತಾಳೆ. ಹಂಗೆ ಹಂಗಾಗಿ ನೀವು ಪ್ರತಿಯೊಬ್ಬರು ಬಂದು ಈ ಶಾಲೆಗೆ ಸೇರಿಕೊಂಡು ಅಂತರ್ಮನಕ್ಕೆ ಸೇರಿಕೊಂಡು ನೀವು ಅರ್ಥನ ಕಲ್ಪಿಸ್ಕೊಳ್ಳಿ. ಈ ಒಂದು ಅಂತರ್ಮನದಲ್ಲಿ ಸಿಗುವಂಥ ಈ ಒಂದು ಸ್ವಾರಸ್ಯವಾದ ಒಂದು ವಿದ್ಯಾಭ್ಯಾಸ ಇದನ್ನು ನೀವು ಪಡ್ಕೊಂಡ್ರಿ ಆದರೆ ನಿಮಗೆ ಎಲ್ಲ ಪದಗಳಿಗೂ ಅರ್ಥ ಸಿಗುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ನಾವು ಏನೇನು ಹೆಜ್ಜೆ ಇಡ್ತಾ ಇದ್ವಿ, ಕೆಲಸಗಳು ನಾವು ಕಾರ್ಯಗಳು ನಾವು ಕೈಗೊಳ್ತಾ ಇದ್ದೀವಿ, ಅದಕ್ಕೆಲ್ಲದಕ್ಕೂ ಅರ್ಥ ಸಿಗುತ್ತೆ. ಯಾವುದೂ ಫೇಲ್ಯೂರ್ ಆಗಲ್ಲ, ಸಕ್ಸಸ್ ಆಗುತ್ತೆ, ಅರ್ಥ ಬರುತ್ತೆ. ಅರ್ಥ ಅಂದರೆ ಅರ್ಥ, ಜ್ಞಾನ, ದುಡ್ಡು ಇಷ್ಟು ನಮ್ಮ ಕೈ ಸೇರುತ್ತೆ. ಮತ್ತು ಜೀವನಕ್ಕೆ ನಮಗೆ ಇನ್ನೇನು ಬೇಕು? ಸುಖಕರವಾಗಿ ಸುಲಲಿತವಾಗಿ ನಾವು ಸು ಆನಂದವಾಗಿ ನಾವು ಜೀವನವನ್ನು ಮಾಡ್ಕೋಬೇಕು, ಸುಂದರವಾಗಿ ಮಾಡ್ಕೋಬೋದು. ನಾವು ಬದುಕು ಸಾಕು ಅಂತ ಅನಿಸ್ತದೆ ಕೆಲವು ಹಂತದಲ್ಲಿ, ಎಷ್ಟೋ ಜನಕ್ಕೆ ಆಗಿದೆ. ಇದು ನಮಗೆ ಬದುಕನ್ನು ಕಲಿಸ್ಕೊಡುತ್ತೆ, ಬದುಕಿಗೆ ಅರ್ಥ ಕೊಡುತ್ತೆ. ಹಂಗಾಗಿ ನನಗೆ ಈಗ ಅನುಭವ, ನಾನು ಈ ಲಲಿತಾ ಸಹಸ್ರನಾಮದಿಂದ ನನಗೆ ನನಗಾಗಿರೋ ಅರ್ಥ ಏನಪ್ಪ ಅಂದರೆ, ನಾನು ಎಷ್ಟು ವರ್ಷ ಬಲ್ಲ ಬೇಕಾದರೆ ಬದುಕಬಲ್ಲೆ, ನಾನು ಬದುಕ್ತೀನಿ, ನನ್ನ ಬದುಕೋಕೆ ತುಂಬ ಇಷ್ಟ ಇದೆ. ಹೆಂಗಪ್ಪ ಬದುಕೋದು ಅಂತ ಭಯ ಆಗ್ತಿತ್ತು. ಆದರೆ ಈಗ ನನ್ನ ಭಯನೇ ಇಲ್ಲ. ಈ ಜನ್ರೇಷನ್ ಟೆಕ್ನಾಲಜಿ ಕಾಲದಲ್ಲಿ ಹುಟ್ಟಿದ್ದಾರೆ ನನ್ನ ಮೊಮ್ಮಕ್ಕಳು, ಅವರು ಸಹ ಚೆನ್ನಾಗಿ ಬದುಕ್ಬೋದು ಅನ್ನೋದು ನನಗೆ ನನ್ನ ಮನದಟ್ಟಾಗ್ಬಿಟ್ಟಿದೆ. ಆ ಅರ್ಥ ಕಲ್ಪಿಸ್ಕೊಟ್ಮೇಲೆ ನಮ್ಮ ಜೀವನದಲ್ಲಿ ಸಮಸ್ಯೆನೇ ಇರೋದಿಲ್ಲ. ಹಂಗಾಗಿ ಸ್ವರಬದ್ಧವಾಗಿ ಹೇಳೋದ್ರಿಂದ ನಮ್ಮ ಬದುಕಿನಲ್ಲಿ ಅಪಸ್ವರ ಬರೋದೇ ಇಲ್ಲ. ನಾವು ಇಲ್ಲಿ ಶ್ರದ್ಧೆಯಿಂದ ಕೂತ್ಕೊಂಡು ಗುರುಗಳ ಮುಂದೆ ಮಕ್ಕಳ ಥರ ಕೂತ್ಕೊಂಡು ನಾವು ಅವ್ರು ಹೇಳೋದನ್ನ ನಾವು ಆಲಿಸ್ತಾ ಅದನ್ನು ಅಳವಡಿಸ್ಕೊಳ್ತಾ ಇದ್ದರೆ ಏನಾಗುತ್ತೆ, ನಮಗೆ ಅನಾರೋಗ್ಯನೇ ಬರೋದಿಲ್ಲ. ಹಂಗಾಗಿ ನಮ್ಮ ಜೀವನ ತುಂಬ ಸುಂದರವಾಗೋದಲ್ಲಿ ಸಂಶಯನೇ ಇಲ್ಲ, ಸುಂದರವಾಗಿದೆ. ನಾನು ಅದನ್ನ ಅನುಭವಿಸ್ತಾ ಇದ್ದೀನಿ. ತಾವು ಸಹ ಈ ಸದಾವಕಾಶವನ್ನು ನೀವು ಕಲ್ಪಿಸ್ಕೊಳ್ಳಿ. ನೀವು ಬಂದು ಗುರುಗಳ ಮುಂದೆ ಕೂತ್ಕೊಂಡು ಅವ್ರು ಹೇಳ್ಕೊಡೋವಂಥ ಸಲ್ lalitha sahasranama ಕೇಳ್ಕೊಳ್ಳಿ. ಎಲ್ಲರಿಗೂ ಓದೋಕ್ಕೆ ಬರುತ್ತೆ. ಈ ಕಾಲದಲ್ಲಿ ಎಲ್ಲರೂ ವಿದ್ಯಾ ವಿದ್ಯಾವಂತರೇ, ಬುದ್ಧಿವಂತರೇ. ಆದರೆ ಶಾಲೆ ಅಂತ ಇರುತ್ತೆ, ಅದು antarmana, ಗುರು ಅಂತ ಇರ್ತಾರೆ, ಅವರ ಮಾರ್ಗದರ್ಶನ, ಅದನ್ನೆಲ್ಲ ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಏನು ಬೇಕೋ ಅದನ್ನೆಲ್ಲ ಸುಲಭವಾಗಿ ಪಡ್ಕೊಳ್ಳಿ, ಅರ್ಥ ಕಲ್ಪಿಸ್ಕೊಳ್ಳಿ, ಜೀವನ ಸುಂದರವಾಗಿ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಮತ್ತು ನನಗೆ ಓದೋಕ್ಕೆ ಇಷ್ಟ ಇಲ್ಲ ಅಂತ ಇದ್ದ ಮನಸ್ಸಿಗೆ ಇನ್ನೂ ಬರಿಬೇಕು, ಓದಬೇಕು ಅಂತ ನನಗೆ ಆಸೆ, ಅಭಿಲಾಷೆ ಜಾಸ್ತಿ ಆಯಿತು. ಮತ್ತು ಅಷ್ಟು ನನಗೆ ಚೈತನ್ಯ ಕೊಟ್ಟಿದ್ದಾರೆ. ಕಷ್ಟ ಇಲ್ಲ, ಏನು ಕಷ್ಟ ಬರುತ್ತೋ, ಮುಂದೇನು ಬರುತ್ತೆ, ನನ್ನ ಮಕ್ಳಿಗೇನು ಬರುತ್ತೆ, ಮೊಮ್ಮಕ್ಳಿಗೆ, ಈ ಥರ ಸಮಸ್ಯೆ ಬರ್ತಾಯಿತ್ತು ನನಗೆ. ಆದರೆ ಇವಾಗ ಅನಿಸ್ತದೆ, ಇಲ್ಲ, ಯಾವ ಜನ್ರೇಷನ್ ಆದ್ರೂ ನನಗೆ ಕಷ್ಟ ಕಷ್ಟ ಇಲ್ಲ. ಇಂತಹ ಗುರುಗಳು ಇರುವಾಗ ನಮಗೇನು ಕಷ್ಟ ಇಲ್ಲ, ನಾವೇನು ಮಾಡಬೇಕಾಗಿಲ್ಲ. ನಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕರ್ಕೊಂಬಂದು ಗುರುವಿನ ಮುಂದೆ ಶಾಲೆಗೆ ಸೇರಿಸೋದಷ್ಟೇ ನಮ್ಮ ಕೆಲಸ, ಅಷ್ಟು ಮಾಡಬೇಕು, ಜ್ಞಾನವನ್ನು ಕೊಡಬೇಕು. ಗುರುಗಳು ಅವಾಗವಾಗ ಹೇಳ್ತಾರೆ, ನಾವೇನು ಕೊಡೋಕ್ಕಾಗಲ್ಲ ನಮ್ಮ ಮಕ್ಕಳಿಗೆ, ನಾವೇನೇ ಕೊಟ್ಟಿದ್ದೆ ಆದರೆ ಅದೆಲ್ಲ ಒಂದು ದಿವಸ ಬಿಟ್ಟು ಹೋಗಬೇಕು, ಏನೂ ಸಿಗೋದಿಲ್ಲ, ಸ್ಥಿರ ಇಲ್ಲ ಅಂತ ಹೇಳ್ತಾರೆ. ಆದರೆ ಸ್ಥಿರವಾಗಿ ನಾವೇನು ಕೊಡಬೇಕು ಅಂದಾಗ ಜ್ಞಾನವನ್ನು ಕೊಡಬೇಕು, ಜ್ಞಾನಾರ್ಜನೆ ಕೊಡಬೇಕು ಅಂತ ಹೇಳ್ತಾರೆ. ಅದು ಅಂತ ಒಂದು ಅವಕಾಶ ನನಗೆ ಸಿಕ್ಕಿದೆ. ನಾನು ಅದನ್ನು ಮಿಸ್ಸೇ ಮಾಡ್ಕೊಂಡಿಲ್ಲ. ನನ್ನ ಮಕ್ಕಳನ್ನೆಲ್ಲ ಸೇರಿಸಿದ್ದೀನಿ, ನಾನು ಹೆಣ್ಮಕ್ಳು ಸೇರಿಸಿದ್ದೀನಿ. ಅವರ ಕುಟುಂಬ ಸಮಸ್ಯೆಯಿಂದ ಹೊರಬಂದಿದ್ದಾರೆ. ಅವ್ರ ಗಂಡ ಕುಟುಂಬ ನನಗೆ ಸಂಸಾರದಲ್ಲಿ ಭಾಳ ನನ್ನ ಸಾಧನೆ. ಆ ಗುರುಗಳು ಅಷ್ಟೇ ಸಂಸಾರದಲ್ಲಿ ಸಾಧಕರು, ಇವರು ಮಹಾ ಸಾಧಕರು ಅಂತ ಹೇಳಬೇಕು. ಇದೊಂದು ಮಹಾ ಸಾಧಕರು ಒಂದು ಈ ಸೃಷ್ಟಿ ಮಾಡಿದ್ದಾರೆ, ಈ ಸರಸ್ವತಿ ಸೃಷ್ಟಿ ಪುಸ್ತಕದ ರೂಪದಲ್ಲಿ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ನಾವು ನಮಗೆ ಇದನ್ನು ನಾವು ಹಿಡಿಯೋದಷ್ಟೇ ಕೆಲಸ. ಇದರೊಳಗಿರೋ ಲಲಿತಾ ಸಹಸ್ರನಾಮನ ಹೇಳ್ಕೊಡ್ತಾರೆ ಅವರು. ನಾವು ಅದನ್ನು ಕ್ಯ ಕಲ್ತ್ಕೊಳ್ಳೋದು, ಹೇಳ್ಕೊಳ್ಳೋದು ಹೇಳ್ಕೊಳ್ಳೋದು ಶ್ರದ್ಧೆಯಿಂದ ಅಷ್ಟೇ ನಮ್ಮ ಕೆಲಸ. ಅದನ್ನು ನಮ್ಮ ಮೊಮ್ಮಕ್ಳಿಗೂ ತೋರಿಸ್ಕೊಟ್ಬಿಟ್ರೆ ಈ ದಾರಿನ, ಅವರು ತುಂಬ ಚೆನ್ನಾಗಿ ಬುದ್ಧಿವಂತರಾಗ್ತಾರೆ. ಆ ಜ್ಞಾನವನ್ನು ಅವ್ರು ಕೊಟ್ಟರೆ ಸಾಕು, ಅದು ಆಸ್ತಿ, ಅದು ಸ್ಥಿರ ಆಗುತ್ತೆ, ಅದರಲ್ಲಿ ಅವರು ಸುಖವಾಗಿ ಬದುಕ್ತಾರೆ ಅಷ್ಟೇ ಅಂತ ನಮಗೆ ಭಾಳ ಸುಲಭವಾಗಿ ಹೇಳ್ಕೊಟ್ಬಿಟ್ರು. ನನಗೆ ಭಾಳ ಖುಷಿಯಾಗುತ್ತೆ ಈ ಪುಸ್ತಕ ನನ್ನ ಕೈಯಲ್ಲಿ ನನಗೆ ಸಿಕ್ಕಿರೋದು. ಅವರಿಗೆ ನಾನು ಋಣಿ ಅಂತಲೇ ಹೇಳಬೇಕು, ಯಾಕಂದರೆ ಈ ಥರ ಒಂದು ಸುಂದರವಾದ ದೇವಿನ ಆಶೀರ್ವಾದ ನನಗೆ ನೇರವಾಗಿ ಕೊಟ್ಬಿಟ್ರಲ್ಲ, ಬೆಲೆ ಕಟ್ಟೋಕ್ಕಾಗಲ್ಲ. ಬೆಲೆ ಕಟ್ಟಾದ ಆಶೀರ್ವಾದ ನಾನು ಪಡ್ಕೊಂಡಿದ್ದೀನಿ, ಕೊಟ್ಟಿದ್ದಾರೆ, ನಾನು ಗಳಿಸ್ಕೊಂಡು ಲಭ್ಯ. ಈಗ ನಾನು ಒಂದು ಪುಸ್ತಕದಿಂದ ಎಲ್ಲ ಸೌಕರ್ಯಗಳನ್ನ ಲಭ್ಯ ಮಾಡ್ಕೊಂಡಿದ್ದೀನಿ. ನಾನು ನನಗೇನೂ ಲಭ್ಯ ಆಗ್ತಾ ಇರಲಿಲ್ಲ. ಎಷ್ಟು ಹೋರಾಟ ಮಾಡಿದ್ರು ಅದರಲ್ಲಿ ಫಲ ತಿನ್ನಬೇಕು ಅಂದಾಗ ಇನ್ನೊಬ್ರು ಯಾರೋ ಬಂದು ಅದು ಕಸ್ಕೊಂಡು ಹೋಗ್ಬಿಡೋರು. ನನ್ನ ಮಕ್ಕಳಿಗೂ ಅದೇ ಥರ ಆಗ್ತಿತ್ತು. ಮೊಮ್ಮಕ್ಕಳಿಗೆ ಗತಿ ಏನು ಅಂತ ಯೋಚನೆ ಬಂದಿತ್ತು ನನಗೆ. ಆದರೆ ಇವಾಗ ನನಗೆ ಭಾಳ ಸಂತೋಷ ಆಗುತ್ತೆ. ಯಾವುದೇ ಜನ್ರೇಷನ್ ಆದರೂ ನಾವು ನೂರು ವರ್ಷ ಅಲ್ಲ ಇನ್ನೂರು ವರ್ಷ ನಾವು ತುಂಬ ಚೆನ್ನಾಗಿ ನಮ್ಮ ಜೀವನನ ರೂಪಿಸ್ಕೋಬೋದು. ನನ್ನ ಒಂದು ಕವನವನ್ನು ನಾನು ಹೇಳಿಬಿಟ್ಟು ಭಾಳ ಖುಷಿಯಿಂದ ನಾನು ಈ ಒಂದು ಸಂಚಿಕೆ ಅಂದರೆ ಈ ಒಂದು ಅವಕಾಶನ ನಾನು ಮುಕ್ತಾಯ ಮಾಡ್ಕೊಳ್ ಮುಕ್ತಾಯ ಮಾಡ್ತೀನಿ. ಕವನ ಹೀಗಿದೆ. ಪುಸ್ತಕ ರೂಪದಲ್ಲಿ ನೀ ಬಂದೆ, ಪುಸ್ತಕ ರೂಪದಲ್ಲಿ ನೀ ಬಂದೆ, ನನ್ನ ಹಸ್ತವನ್ನು ನೀ ಹಿಡಿದೆ. ಪುಸ್ತಕ ರೂಪದಲ್ಲಿ ನೀ ಬಂದೆ, ನೀನು ನನ್ನ ಹಸ್ತವನ್ನು ಹಿಡಿದೆ, ನಿನ್ನ ಹಸ್ತದ ರೂಪ ರಾಶಿಯನ್ನೇ ನನಗೆ ಹಸ್ ನನ್ನ ಹಸ್ತಕ್ಕೆ ಹಸ್ತಾಂತರವನ್ನು ಮಾಡಿಕೊಟ್ಟೆ. ಪುಸ್ತಕ ರೂಪದಲ್ಲಿ ನೀ ಬಂದೆ, ನನ್ನ ಹಸ್ತವನ್ನು ಹಿಡಿದೆ, ನನ್ನ ಮಸ್ತಕವನ್ನು ಏರಿದೆ, ನನ್ನ ಮನದಲ್ಲಿ ಬೇರೂರಿದೆ, ಮನೆಯಲ್ಲಿ ನೆಲೆಯಾದೆ, ಸಂಖ್ಯೋಪ ಸಂಖ್ಯೆಯಲ್ಲಿ ನೀ ಬಂದು ಸಂಖ್ಯೋಪಚಾರಿಣಿ ನೀನಾದೆ. ಅದೊಂದು ಸುದಿನ, ಅದುವೇ ವೈಕುಂಠ ಏಕಾದಶಿ ದಿನ. ನಮಸ್ಕಾರ.